ಮೈಸೂರಿನಲ್ಲಿ ಬೈಕ್ ವೀಲಿಂಗ್ ಪುಂಡರ ಹಾವಳಿ. ರಸ್ತೆಯಲ್ಲಿ ವೀಲಿಂಗ್ ಮಾಡಬೇಡಿ ಎಂದಿದ್ದಕ್ಕೇನೆ ಹಲ್ಲೆ ಮಾಡಲಾಗಿದೆ. ಮನೆಗೆ ನುಗ್ಗಿ ಹಿಗ್ಗಾಮುಗ್ಗಾ ಥಳಿಸಿರುವಂಥದ್ದು ಯುವಕರ ಗುಂಪು. ಮನೆಗೆ ನುಗ್ಗಿ ಹಲ್ಲೆಯನ್ನ ನಡೆಸಿರುವಂಥದ್ದು ಹನ್ನೆರಡು ಮಂದಿ ಪುಂಡರು. ಹಲ್ಲೆ ನಡೆಸಿರುವಂಥ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಹುಣಸೂರು ತಾಲೂಕು ಕಿರಿಜಾಜಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಬುದ್ಧಿ ಹೇಳಂಗೂ ಇಲ್ಲ, ಹಿಂಗೆ ಮಾಡಬೇಡಿ ಕಣ್ರಪ್ಪ ಅಂತ ಹೇಳಿದ್ದೇ ಹೇಳಿದ್ದು ಗುಂಪು ಕಟ್ಕೊಂಡು ಬಂದು ಹಲ್ಲೆ ಮಾಡಿದ್ದಾರೆ. ಹನ್ನೆರಡು ಮಂದಿ ಪುಂಡರು ಈ ರೀತಿಯಾಗಿ ಮನೆಗೆ ನುಗ್ಗಿ ಹಲ್ಲೆನ ಮಾಡಿರೋದು. ವೀಲಿಂಗ್ ಮಾಡೋದ್ರಿಂದ ನಿಮ್ಮ ಜೀವ ಮಾತ್ರ ಹೋಗಲ್ಲ, ನಿಮ್ಮ ಶೋಕಿಗೆ ನಿಮ್ಮ ಜೀವ ಮಾತ್ರ ಹೋಗಲ್ಲ. ಪಾಪ ಅಕ್ಕಪಕ್ಕದಲ್ಲಿ ಓಡಾಡ್ತಾ ಇರ್ತಾರಲ್ಲ, ಅವ್ರುಗಳಿಗೂ ಸಮಸ್ಯೆ ಆಗತ್ತೆ. ಇದ್ರಲ್ಲಿ ಬುದ್ಧಿ ಹೇಳಿದ್ರಲ್ಲಿ ತಪ್ಪೇನಿದೆ ನೋಡಿ, ಹೆಂಗೆ ಯಾವ ಥರದ್ದು ವರ್ತನೆ ಮಾಡ್ತಾ ಇದ್ದಾರೆ ನೋಡಿ ಇವ್ರುಗಳು. ಇವರಿಗೆಲ್ಲ ಏನು ಮಹಾ ವಯಸ್ಸು ಏನಾಗಿರ್ಬೋದು, ಯಾವ ರೀತಿಯಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ನೋಡಿ ಇವರು. ಇವ್ರುಗಳ ಮನೇಲಿ ಹೇಳೋರು ಕೇಳೋರು ಏನು ಇಲ್ಲ ಅಂತ ಕಾಣಿಸುತ್ತೆ.
ಸುಮ್ನಿರ್ಲ ಸುಮ್ನಿರ್ಲ, ಸುಮ್ನಿರ್ಲ ಸುಮ್ನಿರ್ಲ. ಸುಮ್ನಿರ್ಲ ಸುಮ್ನಿರ್ಲ. ಬೈ ಹೋಗಿ ಬೈ. ಸುಮ್ನೆ ಪೊಲೀಸ್ ಫೋನ್ ಮಾಡ. ಸುಮ್ನಿರ್ಲ ಸುಮ್ನಿರ್ಲ ಸುಮ್ನಿರ್ಲ, ಸುಮ್ನಿರ್ಲ ಸುಮ್ನಿರ್ಲ. ಸುಮ್ನಿರ್ಲ.
ಬೈ ಹೋಗಿ ಬೈ. ಸುಮ್ಮನೆ ಪೊಲೀಸ್ ಫೋನ್ ಮಾಡ.
ಕೊಪ್ಪಳದಲ್ಲಿ ಬೈಕ್ ವೀಲಿಂಗ್ ಮಾಡಿದ ಯುವಕ, ಪ್ರಮುಖ ರಸ್ತೆಯಲ್ಲಿ ಬೈಕ್ ವೀಲಿಂಗ್ ಅನ್ನ ಮಾಡಿದ ಯುವಕ ವೀಲಿಂಗ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಯುವಕನ ಪುಂಡಾಟ ಕಂಡು ಬೈಕನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಕೊಪ್ಪಳ ಸಂಚಾರ ಠಾಣಾ ಪೊಲೀಸರಿಂದ ಬೈಕನ್ನ ವಶಪಡಿಸಿಕೊಳ್ಳಲಾಗಿದೆ. ಮೊಹಮ್ಮದ್ ಯೂಸೆಫ್ ಎಂಬ ಯುವಕನಿಂದ ವೀಲಿಂಗ್ ಮಾಡಲಾಗಿದೆ. ಬೈಕನ್ನ ವಶಪಡಿಸಿಕೊಂಡು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ವೀಲಿಂಗ್ ಮಾಡಬೇಡಿ ವೀಲಿಂಗ್ ಮಾಡಬೇಡಿ ಅಂದ್ರೂ ಅರ್ಥ ಆಗಲ್ಲ, ವೀಲಿಂಗ್ ಮಾಡೋ ಕೆಲಸ ಮಾಡ್ತಾ ಇರ್ತಾರೆ. ನೋಡಿ, ಇಬ್ಬರು ತಲೆಯಲ್ಲೂ ಹೆಲ್ಮೆಟ್ ಅನ್ನೋದು ಇಲ್ಲ. ಏನಾದ್ರು ಬಿದ್ದು ಹೆಚ್ಚು ಕಮ್ಮಿಯಾಗಿ ತಲೆ ಹೊಡ್ಕೊಂಡು ಸತ್ತೇ ಹೋದ್ರು ಅಂತಂದರೆ ಇವ್ರ ಮನೆಯವರು ಪಾಪ ಕಣ್ಣೀರು ಹಾಕೊಂಡು ಕೂತ್ಕೋಬೇಕು. ಏನು ಬಂದಿದೆಯೋ ಗೊತ್ತಿಲ್ಲ. ಬುದ್ಧಿ ಹೇಳಿ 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 ಎಲ್ರಿಗೂ ಸಾಕಾಗೋಗಿದೆ, ಪೊಲೀಸರಿಗೂ ಹೇಳಿ. ಒಂಥರ ಈ ಸೋಷಿಯಲ್ ಮೀಡಿಯಾ ಹುಚ್ಚು ಇತ್ತೀಚೆಗೆ ಜಾಸ್ತಿ ಆಗಿರೋದು. ಏನಿಲ್ಲ, ಇದನ್ನು ಹಾಕೊಂಡಿದ ತಕ್ಷಣ ಒಂದೆರಡು ಲೈಕ್ ಬರುತ್ತೆ, ಒಂದೆರಡು ಕಮೆಂಟ್ ಬರುತ್ತೆ ಅಷ್ಟೇ, ಅದನ್ನು ಬಿಟ್ಟು ಇನ್ನೇನೂ ಇಲ್ಲ. ಸೊ ಯಾವಾಗ ಈ ವಿಡಿಯೋ ವೈರಲ್ ಆಯಿತು, ಪೊಲೀಸರು ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ.
A few moments later.